Hi friends, welcome to my new vlog. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಮೋಹಿತ್ಗೆ ಇವತ್ತು ರಿಸಲ್ಟು. ಸ್ಕೂಲ್ಗೆ ಹೋಗಿ ರಿಸಲ್ಟ್ ನೋಡಿಕೊಂಡು ಮಾರ್ಕ್ಸ್ ಕಾರ್ಡ್ ಇಸ್ಕೊಬರಬೇಕು. ಅವನಿಗೆ ಬೋರ್ಡ್ ಎಕ್ಸಾಮ್ ಇತ್ತು ಈ ಸರಿ. ಎಕ್ಸಾಮೆಲ್ಲ ಹೇಗೆ ಮಾಡಿದಾನೋ ಹೋಗಿ ನೋಡಿಕೊಂಡು ಟೀಚರ್ ಜೊತೆ ಮಾತಾಡ್ಕೊಂಡು ಬರಬೇಕು. ತಿಂಡಿಗೆ ನಾನು ದಪ್ಪ ಮೆಣ್ಸಿನ್ಕಾಯಿ ಹಾಕಿ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಬದನೆಕಾಯಿನ ಯಾರೂ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ ದಪ್ಪ ಮೆಣ್ಸಿನ್ಕಾಯಿ ಹಾಕಿ ವಾಂಗಿಬಾತ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಒಗ್ಗರಣೆಗೆ ಹಾಕ್ಕೊಂಡು ತಿಂಡಿಗೆ ರೆಡಿ ಮಾಡಿಕೊಂಡೆ. ಯುಗಾದಿ ಹಬ್ಬದ ದಿನ ನಾನು ಯಾವುದೇ ಲಾಗ್ ಮಾಡೋದಕ್ಕೆ ಹೋಗಲಿಲ್ಲ. ಸೋಮವಾರ ಸಂಜೆ ಇದ್ದಕ್ಕಿದ್ದಾಗೇ ಜ್ವರ, ಮೈಕೈ ನೋವು, ತಲೆನೋವೆಲ್ಲ ಸ್ಟಾರ್ಟ್ ಆಯಿತು. ಸಿಂಪಲ್ಲಾಗಿ ಹಬ್ಬ ಮಾಡ್ಕೊಂಡ್ವಿ. ಕೆಲಸ ಎಲ್ಲ ಮುಗಿಸಿ ರೆಸ್ಟ್ ಮಾಡಿದ್ರೆ ಸಾಕು ಅನ್ನೋ ರೀತಿ ಆಗಿತ್ತು. ಹಾಗಾಗಿ ನಾನು ಲಾಗ್ ಮಾಡೋದಕ್ಕೆ ಹೋಗಲಿಲ್ಲ. ವರ್ಷಕ್ಕೊಂದು ಹಬ್ಬ. ನಾನು ಬೇರೆ ಹುಷಾರು ತಪ್ಪೋದೆ. ಮನೇಲಿ ಸ್ವೀಟ್ ಕೂಡ ಮಾಡೋದಕ್ಕಾಗಲಿಲ್ಲ. ಮೋಹಿತು ಒಬ್ಬಟ್ಟು ಬೇಕು ಅಮ್ಮ ಅಂತ ಹೇಳ್ತಿದ್ದ. ಸರಿ ಅಂತ ಹೇಳಿ ಅವ್ರ ಅಪ್ಪನಿಗೆ ಹೇಳಿ ಬೇಕ್ರಿಲೇ ತರಿಸ್ಕೊಟ್ಟೆ. ಹುಷಾರಾದ ಮೇಲೆ ಮಾಡಿಕೊಡ್ತೀನಿ ಅಂದೆ. ಸರಿ ಅಮ್ಮ ಅಂತ ಹೇಳ್ದ. ಮೋಹಿತು ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ಫ್ರೆಶ್ ಅಪ್ ಆಗಿ ರೆಡಿಯಾದ. ಅವ್ರ ಅಪ್ಪನೂ ಕೂಡ ಕೆಲ್ಸಕ್ಕೆ ಹೋಗೋದಕ್ಕೆ ರೆಡಿಯಾದರು. ಅಷ್ಟರಲ್ಲಿ ತಿಂಡಿ ಕೆಲಸ ಎಲ್ಲ ಮುಗೀತು. ನಾನು ತಿಂಡಿ ರೆಡಿ ಮಾಡಿ ಅವ್ರಿಗೆಲ್ಲ ತಿಂಡಿ ಕೊಟ್ಟೆ ತಿನ್ನೋದಕ್ಕೆ. ಅವರು ಕೂಡ ತಿಂಡಿ ಮಾಡಿಕೊಂಡು ರೆಡಿಯಾದರು. ನಾನು ಕೆಲಸ ಎಲ್ಲ ಮುಗಿಸಿ ನಾನು ತಿಂಡಿ ಮಾಡಿ ರೆಡಿಯಾದೆ. ಟೈಮ್ ಬಂದು 9:30 ಆಯಿತು. ಸ್ಕೂಲ್ಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಟ್ವಿ. ಲೇಟ್ ಆದರೆ ಇನ್ನು ಸ್ಕೂಲ್ ಹತ್ರ ಕಾಯಬೇಕಾಗುತ್ತೆ ಅಂತ ಹೇಳಿ ನಾವು ಕೂಡ ರೆಡಿಯಾಗಿ ಬೇಗನೆ ಹೊರಟ್ವಿ. ಸ್ಕೂಲ್ ಹತ್ರ ಹೋದ ತಕ್ಷಣವೇ ಮೋಹಿತ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅವನೆಲ್ಲರ ಜೊತೆನೂ ಮಾತಾಡಿಕೊಂಡು ನಗ್ತಾ ನಿಂತಿದ್ದ. ನಾನು ಕೂಡ ಗಾಡಿ ನಿಲ್ಲಿಸಿ ಸ್ಕೂಲ್ ಒಳಗಡೆ ಹೊರಟ್ವಿ.
ಯಾವ ಕಡೆ?
ಪೇರೆಂಟ್ಸ್ ಮೀಟಿಂಗ್ಗೆ ಅಂತ ಹೇಳಿ ಸ್ಟಾಫ್ ರೂಮ್ ಹತ್ರನೇ ಎಲ್ಲ ರೆಡಿ ಮಾಡಿದರು. ಎಲ್ಲ ಕ್ಲಾಸ್ ಟೀಚರ್ಸು ಕೂಡ ಬಂದಿದ್ದರು. ಮೋಹಿತ್ ಕ್ಲಾಸ್ ಟೀಚರು ಕೂಡ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಹೋದ್ವಿ. ರಿಜಿಸ್ಟರ್ ನಂಬರ್ ಕೇಳಿಕೊಂಡು ಎಲ್ಲ ಮಕ್ಳಿಗೂ ಮಾರ್ಕ್ಸ್ ಕಾರ್ಡ್ ಕೊಡ್ತಿದ್ರು. ಜೊತೆಗೆ ಬುಕ್ಕಿಗೂ ಕೂಡ ಸಿಗ್ನೇಚರ್ ಹಾಕಿಸ್ಕೊಂಡ್ರು. ನಾವು ಕೂಡ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಮೇಡಮ್ ಜೊತೆ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸ್ಕೂಲಿಂದ ಬರ್ತಾ ಹಾಗೇ ನನ್ನ ಫ್ರೆಂಡ್ ಮನೆಗೆ ಹೋದೆ, ಮಾತಾಡ್ಸ್ಕೊಬರೋಣ ಅಂತ ಹೇಳಿ. ನಾನಲ್ಲಿ ಯಾವುದೇ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಹೊತ್ತು ಕೂತಿದ್ದು ನನ್ನ ಫ್ರೆಂಡ್ ಜೊತೆ ಮಾತಾಡಿಕೊಂಡು ಅಲ್ಲಿಂದ ಹೊರಟೆ. ಅವ್ರ ಪಕ್ಕದ ಮನೇಲಿ ಒಂದು ಮಾವಿನಕಾಯಿ ಮರ ಇತ್ತು. ಅಲ್ಲಿ ಮಕ್ಕಳೆಲ್ಲ ಮಾವಿನಕಾಯಿ ಕೀಳ್ತಿದ್ರು. ಸರಿ, ನಾನು ಈಸ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಮಾವಿನಕಾಯಿ ಈಸ್ಕೊಂಡೆ, ಚಿತ್ರಾನ್ನ ಮಾಡೋದಕ್ಕಾಗುತ್ತೆ ಅಂತ ಹೇಳಿ.
ಮನೆಗೆ ಬಂದು ಮಾವಿನಕಾಯಿನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಒಂದು ಪ್ಲೇಟ್ಗೆ ಹಾಕಿ ಇಟ್ಟೆ. ಮಧ್ಯಾಹ್ನದ ಊಟಕ್ಕೆ ಹಸ್ಬೆಂಡ್ ಕೂಡ ಬಂದರು. ಅವರು ಕೂಡ ಊಟ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ನಾನು ಮೋಹಿತು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಲಗಿದ್ವಿ. ಮತ್ತೆ ಸಂಜೆ ಎದ್ದು ಫ್ರೆಶ್ ಅಪ್ ಆಗಿ ಮನೆ ಹತ್ರ ಇರೋ ಶಾಪ್ಗೆ ಹೋಗಿದ್ದು ಬರೋಣ ಅಂತ ಹೇಳಿ ನಾನು ಮೋಹಿತ್ ಇಬ್ಬರು ಹೊರಟ್ವಿ. ಈ ಶಾಪು ನಮ್ಮ ಮನೆ ಹತ್ರನೇ ಇರೋದು. ಇಲ್ಲಿ ಮನೆಗೆ ಬೇಕಾಗಿರೋ ಕಿಚನ್ ಐಟಮ್ಮು, ಮನೆ ಐಟಮ್ಮು ಪ್ರತಿಯೊಂದೂ ಕೂಡ ಸಿಗುತ್ತೆ. ಈ ಶಾಪು ಓಪನ್ ಆದಾಗ ಫಸ್ಟು ಸ್ಟಾರ್ಟಿಂಗ್ ರೇಂಜ್ ಬಂದು 130 ಇತ್ತು. ಪ್ರತಿಯೊಂದು ಐಟಮ್ಗೂ ಕೂಡ 130 ರೂಪಾಯಿ ಇತ್ತು. ವ್ಯಾಪಾರ ಕೂಡ ಚೆನ್ನಾಗಿ ಆಗ್ತಿತ್ತು. ಸ್ವಲ್ಪ ದಿನ ಆದಮೇಲೆ ಪ್ರತಿಯೊಂದು ಐಟಮ್ಗೂ ಕೂಡ ಬೇರೆ ಬೇರೆ ಪ್ರೈಸ್ನ ಫಿಕ್ಸ್ ಮಾಡಿದ್ರು. ಮೋಹಿತು ಕೂಡ ಒಂದು ಜೊತೆ ಸ್ಲಿಪ್ಪರ್ ನೋಡ್ದ, ವೇರ್ ಮಾಡಿ ನೋಡು ಅಂದೆ. ಅವನಿಗೆ ಸ್ವಲ್ಪ ಟೈಟ್ ಅನ್ನಿಸ್ತು. ಬೇಡಿ ಅಮ್ಮ, ತುಂಬ ಚಿಕ್ಕದಾಗ್ತಿದೆ ಅಂತ ಹೇಳ್ದ. ಈ ಶಾಪಲ್ಲಿ ಯಾವುದೂ ಇಲ್ಲ ಅನ್ನೋ ಹಾಗಿಲ್ಲ, ಪ್ರತಿಯೊಂದೂ ಕೂಡ ಸಿಗುತ್ತೆ. ಒಂದು ಸರಿ ಬಂದ ಐಟಮು ಇನ್ನೊಂದು ಸತಿ ಬರಲ್ಲ. ಪ್ರತಿ ಸರಿನೂ ಕೂಡ ಹೊಸ ಹೊಸ ಐಟಮ್ನ ತರಿಸಿ ಇಡ್ತಾರೆ. ಮಕ್ಕಳಿಗೆ ಆಟ ಆಡೋದಕ್ಕೆ ಟಾಯ್ಸ್ಗಳು, ಗಿಫ್ಟ್ಗಳು ಎಲ್ಲ ತುಂಬಾ ಚೆನ್ನಾಗಿದೆ. ರೈಟು ಕೂಡ ಕಡಿಮೆ ಇರುತ್ತೆ. ಸರಿ ಅಂತ ಹೇಳಿ ಎಲ್ಲ ನೋಡಿಕೊಂಡು ನಾನು ಕೂಡ ಒಂದು ಸಿಸರ್ ತೊಗೋಬೇಕಿತ್ತು. ಸಿಸರ್ ತೊಗೊಂಡು ನಾನು ಕೂಡ ಹೊರಟೆ. ನಾನು ನೆಕ್ಸ್ಟು ನಮ್ಮ ಮನೆ ಹತ್ರ ಇರೋ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ಲಾಸ್ಟ್ ಟೈಮು ನನ್ನ ಫ್ರೆಂಡ್ ರಮ್ಯಾ ಒಂದು ಜೊತೆ ಬಳೆ ತೊಗೊಂಡಿದ್ಲು. ಅದು ಒಂದೇ ಒಂದು ಸೆಟ್ ಇದ್ದಿದ್ದು, ಅದನ್ನು ಅವಳು ತೊಗೊಂಡ್ಲು. ನನಗೆ ತುಂಬಾ ಇಷ್ಟ ಆಯಿತು. ಅದೇ ಥರ ತರಿಸ್ಕೊಡಿ ಅಂತ ಹೇಳಿದ್ದೆ. ಅವರು ಹಬ್ಬ ಮುಗಿಸ್ಕೊಂಡು ಬನ್ನಿ ಬರುತ್ತೆ ಅಂತ ಹೇಳಿದರು. ನಾನು ಕೂಡ ಇವತ್ತು ಫ್ರೀ ಇದ್ದಿದ್ದರಿಂದ ಹೋಗಿ ನೋಡ್ಕೊಬರೋಣ ಅಂತ ಹೇಳಿ ಫ್ಯಾನ್ಸಿ ಸ್ಟೋರಿಗೆ ಬಂದೆ. ಅವರು ಬೇರೆ ಬೇರೆ ಡಿಸೈನ್ಸ್ಗಳು ತೋರಿಸಿದ್ರು. ನನಗೆ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ರಮ್ಯಾ ತೊಗೊಂಡಿದ್ದ ಡಿಸೈನ್ ಇರಲಿಲ್ಲ. ಆ ಥರದ್ದು ಬರಬೇಕು ಅಂದರು. ಸರಿ ತರಿಸ್ಕೊಡಿ ಅಂತ ಹೇಳಿ ಅದು ಫೋಟೋ ಇತ್ತು ನನ್ನ ಹತ್ರ, ಅವ್ರಿಗೆ ಫೋಟೋ ತೋರಿಸಿ ಬಂದೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ದಯವಿಟ್ಟು ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.